ಯಾವ ನದಿಗೆ ಬಾಕ್ರಾ ಅಣೆಕಟ್ಟನ್ನು ಕಟ್ಟಲಾಗಿದೆ ಬಾಕ್ರಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಬಾಕ್ರಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂದ್ರ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಬಾಕ್ರಾ ಬ್ಯಾರೆ ನಂಗಲ್ ಬ್ಯಾರೆ ಬಾಕ್ರಾ ಇರೋದು ಹಿಮಾಚಲ ಪ್ರದೇಶದಲ್ಲಿ ನಂಗಲ್ ಇರೋದು ಪಂಜಾಬದಲ್ಲಿ ಬಾಕ್ರಾ ಇನ್ನೂರ ಇಪ್ಪತ್ತಾರು ಮೀಟರ್ ಎತ್ತರವಾಗಿದ್ರ ನಂಗಲ್ ಇಪ್ಪತ್ತೊಂಬತ್ತು ಮೀಟರ್ ಎತ್ತರವಾಗಿದೆ ಈ ಬಾಕ್ರಾ ನಂಗಲ್ ಆಣೆಕಟ್ಟು ಇದನ್ನ ನಿರ್ಮಾಣ ಮಾಡಿದ ವರ್ಷ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಯಾವ ಗಡ್ಡಲಾಗಿ ಅಂದ್ರೆ ಸಕ್ಲೇಜ್ ನದಿಗಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಣೆಕಟ್ಟು ಇದು ಪ್ರಥಮ ಪಂಚವಾರ್ಷಿಕ ಯೋಜನೆಯ ಕೊಡುಗೆಯಾಗಿದೆ ಇದನ್ನ ಸಿಖ್ಖರ ಹತ್ನೆಯ ಗುರುವಾಗಿರುವಂತ ಗೋವಿಂದ ಸಾಗರ ಅಣೆಕಟ್ಟು ಅಂತ ಕರೀತಾರೆ ಗೋಬಿಂದ ಸಾಗರ ಅಣೆಕಟ್ಟಂದ್ರೂ ಒಂದೇ ಬಾಕ್ರನಂಗಲ್ ಆಣೆಕಟ್ಟಂದ್ರೂ ಒಂದೇ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಣೆಕಟ್ಟು ಬಾಕ್ರ ಹಿಮಾಚಲ ಪ್ರದೇಶದಲ್ಲಿ ನಂಗಲ್ ಹಾಗಾದ್ರೆ ಬಾಕ್ರನಂಗಲ್ ಆಣೆಕಟ್ಟಿನ ಅತಿ ಉದ್ದವಾದ ಕಾಲುವೆ ಯಾವುದು ಎಕ್ಸಲೆಂಟ್ ಇಂದಿರಾ ಗಾಂಧಿ ಕಾಲುವೆ ನೋಡಿ ಇಂದಿರಾ ಗಾಂಧಿ ಕಾಲುವೆ ಇಂದಿರಾ ಗಾಂಧಿ ಕಾಲುವೆ ನಂಗಲ ಅಣೆಕಟ್ಟಿನ ಅತ್ಯಂತ ಉದ್ದವಾಗಿರುವಂತ ಕಾಲುವೆ ಯಾವ್ದಂದ್ರ ಇಂದಿರಾ ಗಾಂಧಿ ಕಾಲುವೆ ಈ ಇಂದಿರಾ ಗಾಂಧಿ ಕಾಲುವೆ ಅಷ್ಟು ಇದೆ ಅಂದ್ರೆ ಏಳನೂರ ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು ಏಳನೂರ ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು ಪಂಜಾಬ್ ಹರಿಯಾಣ ರಾಜಸ್ಥಾನ್ ಈ ಮೂರು ರಾಜ್ಯಗಳಿಗೆ ನೀರಾವರಿ ಸೌಲಭ್ಯವನ್ನ ಕಲ್ಪಿಸುತ್ತದೆ ನೆನ್ಪಿಡಿ ಪಂಜಾಬ್ ಹರಿಯಾಣ ಮತ್ತೆ ರಾಜಸ್ಥಾನ್ ಬಾಕ್ರನಂಗಲ್ ಅಣೆಕಟ್ಟಿನ ಅತ್ಯಂತ ಉದ್ದವಾದ ಕಾಲುವೆ ಯಾವುದಂದ್ರೆ ಇಂದಿರಾ ಗಾಂಧಿ ಕಾಲುವೆ ಏಳು ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು ರಾಜಸ್ಥಾನ ಪಂಜಾಬ್ ಹರಿಯಾಣ ರಾಜ್ಯಗಳಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸುತ್ತದೆ ಫರಕ್ಕ ಅಣೆಕಟ್ಟನ್ನು ಯಾವ ನದಿ ಗಡ್ಡಲಾಗಿ ಕಟ್ಟಲಾಗಿದೆ ಫರಕ್ಕ ಅಣೆಕಟ್ಟನ್ನು ಯಾವ ನದಿ ಅಡ್ಡಲಾಗಿ ಕಟ್ಟಲಾಗಿದೆ ಫರಕ್ಕ ಎಂಬ ಅಣೆಕಟ್ಟನ್ನ ಯಾವ ನದಿಗ ಅಡ್ಡಲಾಗಿ ಕಟ್ಟಲಾಗಿದೆ ಇಂಪಾರ್ಟೆಂಟ್ ಕ್ವಶನ್ ಸರಿಯಾದಂತಹ ಉತ್ತರ ಗಂಗಾ ನದಿ ನದಿಗಟ್ಟಲ ಕಟ್ಟಲಾಗಿದೆ ನೋಡಿ ಫರಕ್ ಅಣೆಕಟ್ಟನ್ನ ಗಂಗಾ ನದಿಗೆ ಅದಕ್ಕೆ ಭಾರತ ಮತ್ತು ಬಾಂಗ್ಲಾದೇಶಗಳ ಮಧ್ಯದಲ್ಲಿ ವಿವಾದಾತ್ಮಕವಾಗಿರುವಂತಹ ಅಣೆಕಟ್ಟು ಇದು ಯಾವುದು ಫರಕ್ ಅಣೆಕಟ್ಟು ಪಂಜಾಬ್ ಮಹಾರಾಷ್ಟ್ರ ಕೇರಳ ಉತ್ತರ ಪ್ರದೇಶ ಒಂದಂತೂ ಕರೆಕ್ಟ್ ಇದೆ ಒಂದೇದೇ ರೈಟ್ ಅನ್ನು ನೋಡಿ ಪಂಜಾಬ್ ಸೋನಾ ಮೊಸರಕ್ಕೆ ಫೇಮಸ್ ಆಗಿದೆ ಅತಿ ಹೆಚ್ಚು ಸೋನಾ ಮೊಸರಕ್ಕೆ ಉತ್ಪಾದನೆ ಮಾಡೋದು ಪಂಜಾಬ್ ಆದ್ರೆ ಮಹಾರಾಷ್ಟ್ರ ಆಲೂಗಡ್ಡೆ ಕೇರಳ ತೆಂಗು ಉತ್ತರ ಪ್ರದೇಶ ಏಕದಾಳ ಧಾನ್ಯಗಳು ಏಕದಳ ಧಾನ್ಯಗಳಿಗೆ ಫೇಮಸ್ ಆದ ಇನ್ನೊಂದು ರಾಜ್ಯ ಅಂದ್ರೆ ಮಧ್ಯಪ್ರದೇಶ ನೋಡಿ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶಗಳು ಫೇಮಸ್ ಆಗಿವೆ ಪಶ್ಚಿಮ ಬಂಗಾಳ ಸಹ ಕಾಗೆ ಬಂಗಾರ ಬಾಕ್ಸೈಟ್ ಮ್ಯಾಗ್ನೀಸ ಲಿಗ್ನೈಟ್ ಕಾಗೆ ಬಂಗಾರ ಅಂದ್ರೆ ಯಾವುದು ಅಬ್ರಕ ಬಾಕ್ಸೈಟ್ ನೋಡಿ ಇದು ಬಹಳ ಸಿಂಪಲ್ ಇದೆ ನೋಡಿ ನೋಡಿದ ತಕ್ಷಣ ಆನ್ಸರ್ ಮಾಡಬಹುದು ಸರಿಯಾದಂತ ಉತ್ತರ ಬಿ ಒನ್ ಬಾಕ್ಸೈಟ್ ಅಂದ್ರೆ ಅಲ್ಯೂಮಿನಿಯಂ ಕೈಗಾರಿಕೆಗಳು ಕಾಗೆ ಬಂಗಾರ ವಿದ್ಯುತ್ ಉಪಕರಣಗಳು ಮ್ಯಾಗ್ನಿಸ್ ಮ್ಯಾಗ್ನಿಸ್ ಅದ ಫೇಮಸ್ ಆಗಿದೆ ಉಕ್ಕು ಮತ್ತು ಕಬ್ಬಿಣದ ಕಾಟನೆ ಹೆಚ್ಚು ಸಲುವಾಗಿ ಮ್ಯಾಂಗ್ನೀಸ್ ಅನ್ನು ಬಳಸ್ತಾರೆ ಫೆರುಲ್ ಸೈಟ ಬಹಳ ಫೇಮಸ್ ಆಗಿರುವಂತದ್ದು ಲಿಗ್ನೈಟ್ ಶಾಖೋತ್ಪನ್ನ ಕೈಗಾರಿಕೆಗಳಿಗೆ ಪ್ರಸಿದ್ಧಿಯಾಗಿದೆ ನೋಡಿ ಶಾಖೋತ್ಪನ್ನ ಕೈಗಾರಿಕೆಗಳಿಗೆ ಲಿಗ್ನೈಟ್ ಪ್ರಸಿದ್ಧವಾದಂತಹ ಅಲುಮಿನಿಯಂ ಕೈಗಾರಿಕೆ ಪ್ರಸಿದ್ಧವಾದ ಲೋಹ ಯಾವ್ದು ಅಂತ ಕೇಳಿದ್ದಾನೆ ಯಾವ್ದಂದ್ರ ಫೆರೋಲ್ ಸೈಟ್ ಸೈಟ್ ಫೆರುಲ್ ಸೈಟ್ ಫೇಮಸ್ ಇದೆ ನೋಡಿ ಭತ್ತದ ಗದ್ದೆಯ ಮೂಲದಿಂದಾದ ಮೂಲದಿಂದ ಆಗುವ ಮುಖ್ಯ ಮಾಲಿನ್ಯಕಾರಕ ಯಾವುದು ಸಿಂಪಲ್ ಕ್ವಶನ್ ಆನ್ಸರ್ ಮಾಡ್ತರಿ ಸಿಒ ಟು CHO, ಎಚ್ ಎನ್ ಎಚ್ ಭತ್ತದ ಗದ್ದೆಯ ಮೂಲದಿಂದಾಗುವ ಮುಖ್ಯ ಮಾಲಿನ್ಯಕಾರಕ ಸೆವೆಂಟಿ ಒನ್ ಪರ್ಸೆಂಟ್ ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ ಸಿ right ಫೋರ್ ರೈಟ್ ಆನ್ಸರ್ ನೋಡಿ సిక్స్ ఎల్ ఓ ఫోర్ సిక్స్ ఎల్ ఓ సిక్స్ ఇర మానవ ఇంధన యావదు ಮಾನವನ ಇಂಧನ ಯಾವುದು ಇದರಲ್ಲಿ ಮಾನವನ ಇಂಧನ ಎಂದು ಯಾವುದನ್ನು ಕರೆಯುತ್ತಾರೆ ತೋ ಸರಿಯಾದಂತ ಉತ್ತರ ಗದ್ದಲ ಆಯ್ಕೆ ಆನ್ಸರ್ ಆಯ್ಕೆ ಸಿ ಸಿಕ್ಸ್ ಸಿಕ್ಸ್ ಎಚ್ ಓ ಸಿಕ್ಸ್ ನೋಡಿ ಇದನ್ನು ಮಾನವನ ಇಂಧನ ಅಂತ ಕರೀತಾರೆ ಮಾನವನ ಇಂಧನ ಅಂದ್ರೆ ಗ್ಲುಕೋಸ್ ಯಾರವರು ಮೋಸದ ಉದ್ಯಾನ ಅವರವರು ಮೂರು ದಿನ ನಾಲ್ಕು ದಿನ ಐದ್ ದಿನ ಆರು ದಿನ ಊಟ ಬಿಟ್ಟರು ಕೂಡ ಅವ್ರಿಗೆ ಏನಾಗಲ್ಲ ಅಂದ್ರ ಸುಸ್ತನ ಸಂಗಿಲ್ಲ ಯಾರವರು ಬಿದ್ದ್ವದ್ಯವರವ್ರು ಯಾರ ಗ್ಲುಕೋಸ್ ಮಾನವನ ಇಂಧನ ಅಂದ್ರ ಗುಲ್ಕೋಸ್ ಮಾನವನ ಉಸಿರು ಅಂದ್ರ ಆಕ್ಸಿಜನ್ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಯಾವ್ದಕ್ ಫೇಮಸ್ ಆಗಿದೆ ಕಾಜಿರಂಗ ಭಾರತದ ಗೇಂಡಾಮೃಗ ಆನೆ ಕರಡಿಗಳು ಹುಲಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಎದಕ್ ಫೇಮಸ್ ಆಗಿದೆ ಅಂದ್ರ ಭಾರತದ ಗೇಂಡಾಮರುಗಳಿಗೂ ಫೇಮಸ್ ಆಗಿದೆ ನೋಡಿ ಅದೇ ವಿಶೇಷವಾಗಿ ಎಂತ ಗೇಂದ ಮೃಗಗಳಂದ್ರ ಏಕ ಕೊಂಬಿನ ಗೇಂದ ಮೃಗಗಳು ಅಂತೇಳಿ ಕರಿತೀವಿ ಏಕಕೊಂಬೆನ ಗೇಂದ ಮೃಗ ಗೇಂಡಾಮೃಗ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೆರಡು ಏಕಕೊಂಬಿನ ಗಂಡಾಮೃಗ ಯೋಜನೆ ಜಾರಿಗೆ ಬಂದ ವರ್ಷ ಏಕಕೊಂಬಿನ ಗಂಡಾಮೃಗ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದಂದ್ರೆ ಸಾವಿರದ ಒಂಬೈನೂರ ಎಂಬತ್ತೇಳು ನೋಡಿ ನೈನ್ಟೀನ್ ಏಯ್ಟಿ ಸೆವೆನ್ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಏಕಕೊಮ್ಮಿನ ಗೇಂದ ಮೃಗ ಯೋಜನೆ ಜಾರಿಗೆ ಬಂತು ಆ ಏಕಕೊಮ್ಮೆನ ಗೇಂದ ಮೃಗ ಯೋಜನೆ ನಮ್ಮ ಭಾರತ ದೇಶದ ಅಸ್ಸಾಂ ರಾಜ್ಯದಲ್ಲಿ ಕಂಡು ಬರುವಂತ ಎರಡು ಪ್ರಧಾನವಾದ ರಾಷ್ಟ್ರೀಯ ಉದ್ಯಾನವನಗಳು ಒಂದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇನ್ನೊಂದು ಮಾನಸ ರಾಷ್ಟ್ರೀಯ ಉದ್ಯಾನವನ ಮಾನಸ ಮತ್ತು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಏಕಕೊಮ್ಮಿನ ಗೇಂದ ಮೃಗಗಳು ಕಂಡುಬರುತ್ತವೆ ಫೇಮಸ್ ಸುಂದರ್ ಬಂಧನದಲ್ಲಿ ಕಂಡು ಬರುವಂತ ಅರಣ್ಯದ ವಿಧ ಯಾವುದು ಸುಂದರ್ಬನ್ದೇಶದಲ್ಲಿ ಕಂಡು ಬರುವಂತ ಅರಣ್ಯದ ವಿಧ ಯಾವುದು ಸೆವೆಂಟಿ ಏಟ್ ಪರ್ಸೆಂಟ್ ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ನೋಡಿ ಮ್ಯಾನ್ ಗ್ರೋವ್ ಮ್ಯಾನ್ಗ್ರೋವ್ ಅರಣ್ಯಗಳು ಮ್ಯಾಂಗ್ರೋವ್ ಅರಣ್ಯಗಳು ಎಲ್ಲಿ ಕಂಡು ಅಂದ್ರೆ ಎಲ್ಲೆಲ್ಲಿ ಸಮುದ್ರದ ದಂಡೆ ಇದೆಯೋ ಸಮುದ್ರದ ದಡದಲ್ಲಿ ನದಿ ಮುಖಜ ಭೂಮಿಗಳಲ್ಲಿ ಅರಣ್ಯ ಕಂಡು ಬರುತ್ತೆ ನದಿ ಸಾಗರ ಸಮುದ್ರ ಸರೋವರ ಸೇರುವಾಗ ತನ್ನ ಮುಖದಲ್ಲಿ ನಿರ್ಮಾಣ ಮಾಡುವ ಭೂಮಿಯನ್ನ ನದಿ ಮುಖಜ ಅಂತ ಕರಿತೀವಿ ಆ ರಿವರ್ ಡೆಲ್ಟಾ ನದಿ ಮುಖಜ ಭೂಮಿಗಳಲ್ಲಿ ಅರಣ್ಯ ಕಂಡು ಬರುತ್ತೆ ಉದಾಹರಣೆ ಪಶ್ಚಿಮ ಬಂಗಾಳದ ಸುಂದರ್ಬನ್ ಒಡಿಶಾ ರಾಜ್ಯದ ಬೈತಾರ ಕನ್ನಿಕಾ ಒಡಿಶಾ ರಾಜ್ಯದ ಬೈತಾರ ಕನ್ನಿಕ ತಮಿಳುನಾಡಿನ ಪೇಶಾವರ್ ಕೇರಳ ರಾಜ್ಯದ ಅಷ್ಟಮುಡಿ ಮತ್ತು ವೆಂಬಮುಡಿ ಪಶ್ಚಿಮ ಬಂಗಾಳದ ಸುಂದರಬನ್ನು ಒಡಿಶಾ ರಾಜ್ಯದ ಬೈತಾರ ಕನ್ನಿಕ ತಮಿಳುನಾಡಿನ ಚಿದಂಬರಂ ಬಳಿ ಕರ್ನಾಟಕ ರಾಜ್ಯದ ಕುಂದಾಪುರ ಮಹಾರಾಷ್ಟ್ರದ ರತ್ನಾಗಿರಿ ಗುಜರಾತ್ ರಾಜ್ಯದ ಖಾತೆವಾಡ ಗುಜರಾತ್ ರಾಜ್ಯದ ಖಾತೆವಾಡ ಮಹಾರಾಷ್ಟ್ರದ ರತ್ನಾಗಿರಿ ಕರ್ನಾಟಕ ರಾಜ್ಯದಲ್ಲಿ ಕುಂದಾಪುರ ಅಷ್ಟಮುಡಿ ಮತ್ತು ವೆಂಬ ವೆಂಬಮುಡಿ ಪೇಶಾವರಂ ಬೈತಾರ ತನಿಖಾ ಮತ್ತು ಸುಂದರ್ಬನ್ ಇವೆಲ್ಲ ಭಾರತ ದೇಶದಲ್ಲಿ ಕಂಡುಬರುವ ಪ್ರಮುಖವಾಗಿರುವಂತಹ ಅರಣ್ಯ ನಮ್ ದೇಶದಲ್ಲಿ ಮ್ಯಾಂಗ್ರೋಸ್ ಅರಣ್ಯದ ಪ್ರಮಾಣ ಎಷ್ಟಿದೆ ಗೊತ್ತಾ ನಾಲ್ಕು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಇದೆ ಈ ಕಟ್ಟಿಗೆಯನ್ನು ಅಂದ್ರೆ ಹಡಗು ನಿರ್ಮಾಣ ಮಾಡಲು ಬಳಸ್ತಾರೆ ಬೆಂಕಿ ಪಟ್ಟಣವನ್ನು ತಯಾರಿಸಲು ಬಳಸ್ತಾರೆ ಚಂಡಮಾರುತಗಳನ್ನು ತಡೆಗಟ್ಟುವ ಸಲುವಾಗಿ ಬಳಸ್ತಾರೆ ಮಣ್ಣಿನ ಸವಕಳಿ ತಡೆಗಟ್ಟುವ ಸಲುವಾಗಿ ಬಳಸ್ತಾರೆ ಈ ಅರಣ್ಯವನ್ನ ಎಂದ್ತಾ ಇದೆಯಾ ಆಮ್ಲ ಮಳೆಗೆ ಮುಖ್ಯ ಕಾರಣ ಏನು ನೀರಿನ ಮಾಲಿನ್ಯ ವಾಯು ಮಾಲಿನ್ಯ ಮಣ್ಣಿನ ಮಾಲಿನ್ಯ ಮೇಲಿನ ಎಲ್ಲವು ಯಾಕೆ ಆಮ್ಲ ಮಳೆಯ ನಮ್ಮ ದೇಶದಲ್ಲಿ ಈ ಒಂದು ಆಮ್ಲ ಮಳೆ ಆಗ್ತದ ನಮ್ ಆಮ್ಲ ಮಳೆಗೆ ಮುಖ್ಯ ಕಾರಣ ಏನು ಸರಿಯಾದಂತ ಉತ್ತರ ವಾಯು ಮಾಲಿನ್ಯ ರೈಟ್ ಸರ್ ನೋಡಿ ಮೇಲಿನ ಎಲ್ಲವೂ ಯಾಕದು ಸರಿಯಾದಂತಹ ಉತ್ತರ ವಾಯು ಮಾಲಿನ್ಯ ಇದೆಯಲ್ಲ ಸರಿ ಉತ್ತರ ವಾಯು ಮಾಲಿನ್ಯ ಆಮ್ಲ ಮಳೆಗೆ ಮುಖ್ಯ ಕಾರಣ ಏನಂದ್ರೆ ವಾಯು ಮಾಲಿನ್ಯ ಸರಿಯಾಗಿರುವಂತ ಉತ್ತರ ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಯಾವುದು ಮಿಥೇನ್ ಮಿಥೈಲ್ ಅಸೋಸೆ ಸೆನೆಟ್ ಗಂಧಕ ಸೈಡ್ ಎಲ್ಲವು ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ ಬಹಳಷ್ಟು ದುರ್ಘಟನೆ ನಡೀತದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಯಾವುದು ಸರಿಯಾದಂತ ಉತ್ತರ ಮಿಥೈಲ್ ಅಸೋಸನೆಟ್ ಅನ್ನುವಂಥದ್ದು ಈ ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾಗಿರುವಂತಹ ಒಂದು ಅನಿಲ ಅಂತ ಹೇಳಿ ಗುರುತಿಸ್ತೀವಿ ಇತ್ತೀಚೆಗೆ ಆಂಧ್ರ ಪ್ರದೇಶದಲ್ಲಿ ಕೂಡ ಇದೇ ತರದ ಒಂದು ಘಟನೆ ನಡೀತು ನಿಮ್ಗೆಲ್ಲ ಗೊತ್ತದೆ ಬಹಳಷ್ಟು ಡೇಂಜರಸ್ ಅಡಿಗೆ ಅನಿಲ ಏನೋ ನಾವು ಮನೆಗಳಲ್ಲಿ ಬಳಸ್ತೀವಲ್ಲ ಅಡಿಗೆ ಅನಿಲದಲ್ಲಿ ಅದರ ಸ್ಮೆಲ್ ಯಾಕೆ ಚಿತ್ರ ಮುಂದುವಲ್ಲೇ ಆಯ್ತಾಯ್ತು ಕೇಳಲ್ಲ ಕೇಳಲ್ಲ ಆಯ್ತಾಯ್ತು ಅಡಿಗೆ ಅನಿಲದಲ್ಲಿ ಅಂದ್ರೆ ಮನೆಯಲ್ಲಿ ಬೆಳೆಸುವಂತ ಗ್ಯಾಸ್ ಇದೆಯಲ್ಲ ಆ ಗ್ಯಾಸಿನ ಸ್ಮೆಲ್ ಗೊತ್ತಾಗಲಿ ಅಂತೇಳಿ ಬೆಳೆಸುವಂತ ರಾಸಾಯನಿಕ ವಸ್ತು ಯಾವ್ದಂದ್ರ ಕ್ಯಾಪ್ಟನ್ ಇಥೈಲ್ ಇತ್ತೈಲ್ ಕ್ಯಾಪ್ಟನ್ ಅನ್ನುವಂತ ಒಂದು ಗ್ಯಾಸನ್ನ ಬೆಳೆಸಲಾಗ್ತದೆ ಅಂದ್ರ ಅಡಿಗೆ ಅನಿಲದ ಸ್ಮೆಲ್ ಗೊತ್ತಾಗಲಿ ಅಂತ ಹೇಳಿ ಅದು ಹೋಗಿ ಈ ಅಡಿಗೆ ಅನಿಲ ಏನು ನಾವೇನು ಗಳನ್ನು ಬಳಸ್ತೀವಲ್ಲ ಗ್ಯಾಸ್ ಯಾವ ರೂಪದಲ್ಲಿ ಇರ್ತದ ಅದು ಘನ ರೂಪದಲ್ಲಿ ಇರ್ತದೆ ದ್ರವ ರೂಪದಲ್ಲಿ ಇರ್ತದೆ ಅನಿಲ ರೂಪದಲ್ಲಿ ಇರ್ತದ ಮೇಲಿನ ಎಲ್ಲವು ಅಡಿಗೆ ಮನೆಯಲ್ಲಿ ನಾವೇನ್ ಬಳಸ್ತೀವಲ್ಲ ಗ್ಯಾಸ್ಗಳು ಆ ಎಚ್ ಪಿ ಗ್ಯಾಸ್ ಆಗಲಿ ಯಾವುದೇ ಇಂಡಿಯನ್ ಗ್ಯಾಸ್ ಆಗಲಿ ಆ ಗ್ಯಾಸ್ ಯಾವ ರೂಪದಲ್ಲಿ ಇರ್ತದೆ ಅಂತ ಆಗಿದೆ ಘನ ದ್ರವ ಅನಿಲ ಮೇಲಿನ ಎಲ್ಲವು ಸರಿಯಾ ನೀವು ಆ ಅನಿಲ ಅಂತ ಯಾಕೆ ನಮ್ಗ ಸರಿಯಾದಂತ ಉತ್ತರ ದ್ರವ ರೂಪದಲ್ಲಿ ಇರ್ತದೆ ದ್ರವ ರೂಪದಲ್ಲಿ ಗ್ಯಾಸ್ಗಳು ಒಳಗಿರುವಂತ ಇದು ಅದಲ್ಲ ಅದು ಯಾವ ದ್ರವ ರೂಪದಲ್ಲಿ ಇರುತ್ತದೆ ಅದರ ಸ್ಮೆಲ್ ಗೊತ್ತಾಗಲಿ ಅಂತೇಳಿ ಬಳಸುವಂತ ಒಂದು ವಿಶಿಷ್ಟವಾಗಿರುವಂತ ಅನಿಲ ಯಾವುದು ಅಂತ ಕೇಳ್ತಾನೆ ಇಥೈಲ್ ಮರ್ಕ್ ಕ್ಯಾಪ್ಟನ್ ಅನ್ನುವಂಥದ್ದು ಬೇಸಿಗೆ ದಿನಮಾನಗಳಲ್ಲಿ ಬ್ಯೂಟೇನ್ ಬಳಸಿದರೆ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಪ್ರೋಪೈನ್ ಬಳಸ್ತಾರೆ ನಮ್ಗೆ ಬೇಕು ಇಲ್ಲ ಸುಮ್ಮನೆ ಜೊತೆ ಹೇಳ್ತೀನಿ ಆಯ್ತಾಯ್ತಾಯ್ತು ಇನ್ನ ಮೇಲೂ ಕೇಳಂಗಿಲ್ಲ ಆಯ್ತಾಯ್ತು ಭಾರತೀಯ ನಿರ್ದಿಷ್ಟವಾದ ಸಮಯ ಮತ್ತು ಗ್ರೀನ್ವಿಕ್ ನಿರ್ದಿಷ್ಟವಾದ ಸಮಯಗಳ ನಡುವಿನ ವ್ಯತ್ಯಾಸ ಎಷ್ಟು ಮೈನಸ್ ನಾಲ್ಕು ಗಂಟೆ ಮೂವತ್ತು ನಿಮಿಷ ಮೈನಸ್ ಐದು ಗಂಟೆ ಪ್ಲಸ್ ಐದು ಗಂಟೆ ಮೂವತ್ತು ನಿಮಿಷಗಳು ಪ್ಲಸ್ ಆರು ಗಂಟೆ ಮೂವತ್ತು ನಿಮಿಷಗಳು ನಿಮಿಷ ರೈಟ್ ಅಖಂಡ ಭೂಮಿಯನ್ನು ಪರಿಗಣಿಸಿದಾಗ ಭೂಮಿಯ ಮೇಲೆ ಸಮಯ ನಿರ್ಧಾರ ಮಾಡಿದೆ ಜಿಎಂಟಿ ಜಿಎಂ ಟಿ ಜಿಎಂಟಿ ಅಂದ್ರೆ ಏನು ಗ್ರೀನ್ ವಿಚ್ ಮೆರಿಡಿಯನ್ ಟೈಮ್ ಅಂತ ಕರಿತೀವಿ ಗ್ರೀನ್ವಿಚ್ ಮೆರಿಡಿಯನ್ ಟೈಮ್ ಇದು ಇದೆಯಲ್ಲ ಇದು ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಇದು ಎಂಬತ್ತೆರಡುವರೆ ಪೂರ್ವ ರೇಖಾಂಶ ಅಂದ್ರ ಒಂದೇ ಮುನ್ನೂರ ಮೂವತ್ತು ನಿಮಿಷ ಅಂದ್ರ ಒಂದೇ ಐದು ಗಂಟೆ ಮೂವತ್ತು ನಿಮಿಷ ಅಂದ್ರೂ ಒಂದೇ ಯಾಕಂದ್ರ ಜೀರೋ ಡಿಗ್ರಿ ಇಂದ ಪೂರ್ವಕ್ಕೆ ಹೋದಂಗೆ ನಾಲ್ಕು ನಿಮಿಷ ಪ್ಲಸ್ ಮಾಡ್ತಾ ಹೋಗ್ಬೇಕದು ಪ್ರತಿ ಎರಡು ರೇಖಾಂಶಗಳ ಮಧ್ಯದ ಅಂತರ ಎಷ್ಟಂದ್ರೆ ನಾಲ್ಕು ನಿಮಿಷ ಎಂಬತ್ತೆರಡುವರಿಂದ ಈ ತರನ ಬರೀಬಹುದಲ್ಲ ಎಂಬತ್ತು ಪ್ಲಸ್ ಎರಡು ಪ್ಲಸ್ ಅರ್ಧ ಒಂದ್ ರೇಖಾಂಶ ಅಂದ್ರೆ ನಾಲ್ಕು ನಿಮಿಷ ಅರ್ಧ ರೇಖಾಂಶ ಅಂದ್ರೆ ಎರಡು ನಿಮಿಷ ಒಂದ್ ರೇಖಾಂಶ ಅಂದ್ರೆ ನಾಲ್ಕು ನಿಮಿಷ ಎರಡು ರೇಖಾಂಶ ಅಂದ್ರೆ ಎಂಟು ನಿಮಿಷ ಎಂಟ್ ನಾಲ್ಕಲೆ ಮೂವತ್ತೆರಡು ಮುನ್ನೂರ ಇಪ್ಪತ್ತು ನಿಮಿಷ ಒಟ್ಟು ಕುಡಿಸಿದ್ರೆ ಮುನ್ನೂರ ಮೂವತ್ತು ಎಂಟು ಎರಡು ಹತ್ತು ಮುನ್ನೂರ ಇಪ್ಪತ್ತು ಎಂಟು ಎರಡು ಎಂಟು ಎರಡು ಹತ್ತು ಕೈಲ ಬಂತು ಒಂದು ಎರಡು ಒಂದು ಮೂರು ಮೂರು ಮುನ್ನೂರ ಮೂವತ್ತು ಐದು ಗಂಟೆ ಮೂವತ್ತು ನಿಮಿಷ ಎಲ್ಲ ಒಂದೇ ಅಲ್ಲವು ಅದಕ್ಕ ಜಿ ಎಂಟಿಗಿಂತ ಭಾರತ ದೇಶದ ಸಮಯ ಎಷ್ಟು ಗಂಟೆ ಮುಂದಿರುತ್ತಂದ್ರ ಐದು ಗಂಟೆ ಮೂವತ್ತು ನಿಮಿಷ ಮುಂದಿರುತ್ತದೆ ಜಿ ಎಂ ಟಿಗಿಂತ ಭಾರತ ದೇಶದ ಸಮಯ ಐದು ಗಂಟೆ ಮೂವತ್ತು ನಿಮಿಷ ಇರ್ತದ ಸರ್ ಮತ್ತೆ ಇದನ್ನ ಎಂಬತ್ತೆರಡುವರೆ ಹೆಂಗ್ ತೊಂದ್ರೆ ಬೆಂಕ ಗೊತ್ತಾಗಲಿಲ್ಲ ಅದನ್ನೇ ಯಾಕೆ ತೊಂಡೆ ಅಂದ್ರ ಭಾರತ ದೇಶ ಅರವತ್ತ ಏಳು ಪೂರ್ವ ರೇಖಾಂಶದಿಂದ ತೊಂಬತ್ತೆಂಟು ಪೂರ್ವ ರೇಖಾಂಶಗಳ ಮಧ್ಯೆ ಹಂಚಿಕೆ ಆಗಿದೆ ಅರವತ್ತೆಂಟು ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಪೂರ್ವ ರೇಖಾಂಶಗಳ ಮಧ್ಯೆ ಭಾರತ ಹಂಚಿಕೆ ಆಗಿದೆ ಅರವತ್ತೆಂಟು ಪೂರ್ವ ರೇಖಾಂಶ ತೊಂಬತ್ತೇಳು ಪೂರ್ವ ರೇಖಾಂಶ ಎರಡು ಕೂಡಸವಲ್ಲ ಅರವತ್ತೆಂಟು ತೊಂಬತ್ತೇಳು ಕೂಡಿಸಿದೆ ಅಂದ್ರ ಎಂಟು ಏಳು ಹದಿನೈದು ಕೈಲ ಬಂತು ಒಂದು ಒಂಬತ್ತು ಒಂದು ಹತ್ತು ಆರು ಹದಿನಾರು ಒಂದೂರ ಅರವತ್ತೈದು ನೂರ ಅರವತ್ತೈದರ ಅರ್ಧ ಬೈಟು ಎರಡು ಒಂದ್ಲೆ ಎರಡು ಎಂಟ್ಲೆ ಎರಡು ಎರಡ್ಲೆ ಬೈಟು ಎಂಬತ್ತೆರಡು ಹೌದಲ್ಲ ನೀವು ಹೊಲ ಲೆಕ್ಕ ಮಾಡ್ತಿರ್ತೀವಿ ನಾವು ಹೊಲ ಲೆಕ್ಕ ಮಾಡಿದಾಗ ಕರೆಕ್ಟ್ ಅರ್ಧ ಅರ್ಧ ಕಟ್ ಮಾಡ್ತೀವಲ್ ನಾವು ಈ ಹೊಲ ಎಷ್ಟು ಕಟ್ಟಾಗ್ಯದಂತಾಗ ಅಲ್ಯ ನೀನೆ ನೋಡು ಅಂದ್ರ ಅಲ್ಲಿ ಅಲ್ಲ ನೀನೆ ನೋಡು ಅರವತ್ತೆಂಟು ತೊಂಬತ್ತೇಳರ ಅರ್ಧ ಎಷ್ಟಿದೆ ಅಂತಂದ್ರೆ ಎಂಬತ್ತೆರಡುವರಿ ಈ ಎಂಬತ್ತೆರಡುವರಿ ಎಂಬತ್ತೆರಡುವರಿ ಎಂಬತ್ತು ಎರಡೂವರೆ ಅಂದ್ರೆ ಪಾಯಿಂಟ್ ಅಂದಂಗಿದ್ರು ಎಂಬತ್ತೆರಡು ಪಾಯಿಂಟ್ ಅಂದಂಗಿದ್ವು ಐದು ಐದು ಹತ್ತು ಕೈಲ ಬಂತು ಒಂದು ಎರಡು ಎರಡು ನಾಲ್ಕು ಒಂದು ಐದು ಎಂಟು ಎಲ್ಲ ಹದಿನಾರು ಮತ್ತು ಅಲ್ಲಿಗೆ ಗೊತ್ತಲ್ಲ ಹೊಳ್ಳಿ ನಾವು ಏನೇ ಇದ್ರೂ ಕರೆಕ್ಟೇ ಅದು ನೆಕ್ಸ್ಟ್ ನಮಗೆ ಗೊತ್ತಿರುವ ಅತ್ಯಂತ ಕಠಿಣವಾದ ವಸ್ತು ಯಾವುದು ನಮಗೆ ಗೊತ್ತಿರುವಂತ ಅತ್ಯಂತ ಕಠಿಣವಾದ ವಸ್ತು ವಜ್ರ ಬೋರಾನ್ ಕಾರ್ಬೈಡ್ ಅಲ್ಯೂಮಿನಿಯಂ ಕಾರ್ಬೈಡ್ ಸಿಲಿಕಾನ್ ಕಾರ್ಬೈಡ್ ಸರಿಯಾದಂತ ಉತ್ತರ ವಜ್ರ ರೇಟ್ ಆನ್ಸರ್ ಮಾಡ್ರಿ ವಜ್ರ ಸರಿಯಾಗಿರುವಂತ ಉತ್ತರ ನಮಗೆ ಗೊತ್ತಿರುವ ಅತ್ಯಂತ ಕಠಿಣವಾದ ವಸ್ತು ಯಾವ್ದಂದ್ರೆ ವಜ್ರ ಇಂಗಾಲದ ಬಹುರೂಪ ಯಾವುದು ಇಂಗಾಲದ ಬಹುರೂಪ ಯಾವುದು ಇಂಗಾಲದ ಬಹುರೂಪನು ವಜ್ರ ನೋಡಿ ಇಂಗಾಲದ ಬಹುರೂಪ ಇದೆಯಲ್ಲ ಇದು ಕೂಡ ವಜ್ರನೇ ಈ ಕೆಳಗಿನಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿ ಅಲ್ಲ ಘಟಪ್ರಭಾ ಮಲಪ್ರಭಾ ಭೀಮಾ ಭದ್ರಾ ಸರಿಯಾದಂತ ಉತ್ತರ ಭದ್ರಾ ನೋಡಿ ತುಂಗಾ ಮತ್ತು ಭದ್ರಾ ಅಂತ ಕರಿತೀವಲ್ಲ ಘಟಪ್ರಭಾ ಮಲಪ್ರಭಾ ಭೀಮಾ ರೈಟ್ ಆನ್ಸರ್ ಗೋಕಾಕ್ ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಗೋಕಾಕ್ ಫಾಲ್ಸ್ ಬಾಯ್ ಶಬಾಷ್ ಘಟ್ಟಪ್ರಭಾ ನದಿಯಿಂದ ಗೋಕಾಕ್ ಜಲಪಾತ ನಿರ್ಮಾಣಗೊಂಡಿದೆ ತೀರ್ಥ ಡ್ಯಾಮ್ ನವಿಲು ತೀರ್ಥ ಡ್ಯಾಮ್ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ನವಿಲು ತೀರ್ಥ ಡ್ಯಾಮ್ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂದ್ರ ಮಲಪ್ರಭಾ ನದಿಯಿಂದ ನಿರ್ಮಾಣಗೊಂಡಿದೆ ತೀರ್ಥ ಡ್ಯಾಮ್ ಯಾವ ನದಿಯಿಂದ ಅಂದ್ರ ಮಲಪ್ರಭಾ ನದಿಯಿಂದ ನಿರ್ಮಾಣಗೊಂಡಿದೆ ಭಾರತ ದೇಶದಲ್ಲಿ ಅರಾವಳಿ ಬೆಟ್ಟಗಳದಾವೆ ಕರೆಕ್ಟಾ ಒಂದರ ಮೇಲೆ ಆಯ್ಕೆ ಕೊಡಬಹುದಲ್ಲ ಸರ್ ಶಬಾಷ್ ಭಾರತ ದೇಶದಲ್ಲಿ ಅರಾವಳಿ ಬೆಟ್ಟಗಳು ಸ್ವಿಟ್ಜರ್ಲ್ಯಾಂಡ್ ಆಲ್ಪ್ಸ್ ಪರ್ವತಗಳು ಸೈಬೇರಿಯಾ ದೇಶದಲ್ಲಿ ಆಲ್ಡ್ ಪರ್ವತಗಳು ಚೀಲಿ ದೇಶದಲ್ಲಿ ಆಂಡಿಸ್ ಪರ್ವತಗಳು ಜಗತ್ತಿನಲ್ಲಿ ಅತ್ಯಂತ ಉದ್ದವಾದ ಮಡಿಕೆ ಪರ್ವತಗಳು ಯಾವಂದ್ರೆ ಆ್ಯಂಡಿಸ್ ಪರ್ವತಗಳು ಅತಿ ಎತ್ತರವಾದ ಮಡಿಕೆ ಪರ್ವತಗಳಂದ್ರೆ ಹಿಮಾಲಯ ಕೇರಳ ಮಹಾರಾಷ್ಟ್ರ ಪಂಜಾಬ್ ಗುಜರಾತ್ ಇದು ಕೂಡ ಬಹಳ ಸಿಂಪಲ್ ಆಗಿರುವಂತ ಪ್ರಶ್ನೆ ಮಾಡ್ತಾರೆ ಪಂಜಾಬ್ ಗುಜರಾತ್ ಶಬಾಷ್ ವೆರಿ ಗುಡ್ ಸೆವೆಂಟಿ ಟೂ ಪರ್ಸೆಂಟ್ ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ ಕೇರಳ ರಾಜ್ಯದಲ್ಲಿ ತಯಮ್ಮ ಮಹಾರಾಷ್ಟ್ರದಲ್ಲಿ ಲಾವಣಿ ಪಂಜಾಬದಲ್ಲಿ ಬಾಂಗ್ರಾ ಗುಜರಾತ್ ರಾಜ್ಯದಲ್ಲಿ ಗರ್ಭಿಟಿಮ್ ರಾಜ್ಯದಲ್ಲಿ ತಾರಾಪುರ ನ್ಯೂಕ್ಲಿಯರ್ ಶಕ್ತಿ ಸ್ಥಾವರವನ್ನು ನಿರ್ಮಾಣ ಮಾಡಲಾಗಿದೆ ತಾರಾಪುರ ಅನ್ನುವಂಥ ಒಂದು ಅಣುವುದ್ಧ ಸ್ಥಾವರ ಇದೆಯಲ್ಲ ಅದು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ ರಾಜಸ್ಥಾನದಲ್ಲಿ ಮಹಾರಾಷ್ಟ್ರದಲ್ಲಿ ಕರ್ನಾಟಕದಲ್ಲಿ ತಮಿಳುನಾಡದಲ್ಲಿ ಮಹಾರಾಷ್ಟ್ರ ರೈಟ್ ಆನ್ಸರ್ ನೋಡಿ ನಮ್ಮ ದೇಶದ ಮೊಟ್ಟ ಮೊದಲ ಅಣುವುದು ಸ್ಥಾವರ ಇದು ಭಾರತ ದೇಶದ ಮೊದಲ ಅಣುವುದು ಸ್ಥಾವರ ಯಾವ ಅಂದ್ರ ತಾರಾಪುರ ತಾರಾಪುರ ಎಲ್ಲಿದೆ ಅಂದ್ರ ಮಹಾರಾಷ್ಟ್ರದಲ್ಲಿ ಕಂಡು ಬರ್ತದೆ ಕಲ್ಪಕ್ಕಂ ಅನ್ನುವಂಥ ಅಣುವುದು ಸ್ಥಾವರ ಯಾವ ರಾಜ್ಯದಲ್ಲಿದೆ ಕಲ್ಪಕ್ಕಂ ಎಂಬ ಅಣುವುದು ಸ್ಥಾವರ ಸರಿಯಾದಂತ ಉತ್ತರ ತಮಿಳುನಾಡದಲ್ಲಿ ಕಂಡು ಬರ್ತದೆ ಕಲ್ಪಕಮ್ಮ ಅನ್ನುವಂತ ಒಂದು ಅಣುವುದು ಸ್ಥಾವರ ಯಾವ ರಾಜ್ಯದಲ್ಲಿ ಇದೆ ಅಂದ್ರ ತಮಿಳುನಾಡದಲ್ಲಿ ಕೈಗಾ ಅಣು ಸ್ಥಾವರ ಯಾವ ರಾಜ್ಯದಲ್ಲಿ ಕೈಗಾ ಅಣುವುದು ಸ್ತಾವರ ಕೈಗಾ ಅಣುವುದು ಸ್ಥಾವರ ಯಾವ ರಾಜ್ಯದಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರ್ತದೆ ಎರಡು ಸಾವಿರದಲ್ಲಿ ಸ್ಥಾಪನೆಯಾಗಿದ್ದು ಯಾವ ನದಿಯ ದಡದ ಮೇಲೆ ಇದೆ ಅಂದ್ರ ಕಾಳಿ ನದಿಯ ದಡದ ಮೇಲೆ ಕಂಡುಬರುತ್ತ ಕೈಗಾ